ನಮಸ್ಕಾರ ಸ್ನೇಹಿತರೆ, ವರ್ಷದ ಕ್ರಿಕೆಟ್ ಅವಾರ್ಡ್ಗಳ ಘೋಷಣೆ. ಕೊಹ್ಲಿ, ರೋಹಿತ್ಗೆ ಸಿಕ್ಕ ಪ್ರಶಸ್ತಿಗಳು ಯಾವುವು ಗೊತ್ತಾ? Team India ದ ಆಟಗಾರರಿಗೆ ಸಿಕ್ಕವು ದೊಡ್ಡ ದೊಡ್ಡ ಅವಾರ್ಡ್ಗಳು. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಯಾರಿಗೆಲ್ಲ ಯಾವ್ಯಾವ ಪ್ರಶಸ್ತಿ ಸಿಕ್ಕಿವೆ ಗೊತ್ತಾ? ಹೇಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team India ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಭಾರತದ ಟೈರ್ ತಯಾರಿಕಾ ಕಂಪನಿಯಾದ ಸಿಯೆಟ್ ವರ್ಷದ ಕ್ರಿಕೆಟಿಂಗ್ ಪ್ರಶಸ್ತಿಗಳನ್ನ ಪ್ರದಾನ ಮಾಡಿದೆ. ಈ ಬಾರಿ ಪುರುಷರ ವರ್ಷದ ಅಂತಾರಾಷ್ಟ್ರೀಯ ಕ್ರಿಕೆಟಿಗ ಪ್ರಶಸ್ತಿಯು Team India ದ ನಾಯಕ Rohith Sharma ರವರಿಗೆ ಒಲಿದಿದೆ. ODI Batter of the Year ಪ್ರಶಸ್ತಿಯನ್ನ Virat kohli ತಮ್ಮದಾಗಿಸಿಕೊಂಡಿದ್ದಾರೆ. ಹಾಗೆ ಈ ವರ್ಷದ T20 Batter of the Year ಪ್ರಶಸ್ತಿಯನ್ನ ಇಂಗ್ಲೆಂಡ್ ತಂಡದ ಆರಂಭಿಕ ಆಟಗಾರರಾದ ಫಿಲ್ ಸಾಲ್ಟ್ ಪಾಲಾಗಿದೆ ಸ್ನೇಹಿತರೆ. ಇನ್ನು Team India ದ ಬೌಲರ್ Mohammad Shami ಏಕದಿನ ಬೌಲರ್ ಪ್ರಶಸ್ತಿ ಪಡೆದರೆ, ಯುವ ದಾಂಡಿಗ ಯಶಸ್ವಿ ಜೈಸ್ವಾಲ್ ವರ್ಷದ ಟೆಸ್ಟ್ ಬ್ಯಾಟರ್ ಪ್ರಶಸ್ತಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಹಾಗೆಯೇ ವರ್ಷದ ಟೆಸ್ಟ್ ಬೌಲರ್ ಪ್ರಶಸ್ತಿಯು ಹಿರಿಯ ಸ್ಪಿನ್ನರ್ ಆಗಿರುವ ರವಿಚಂದ್ರನ್ ಅಶ್ವಿನ್ ಅವರಿಗೆ ನೀಡಲಾಗಿದೆ. ಮಹಿಳಾ ವಿಭಾಗದಲ್ಲಿ Team India ದ ಆಟಗಾರ್ತಿಯರಾದ ಹರ್ಮನ್ ಪ್ರೀತ್ ಕೌರ್, ಶಫಾಲಿ ವರ್ಮಾ, ದೀಪ್ತಿ ಶರ್ಮಾ, ಸ್ಮೃತಿ ಮಂದಾನರವರು ಹಲವು ಪ್ರಶಸ್ತಿಗಳಿಗೆ ಪಾತ್ರರಾಗಿದ್ದಾರೆ. ಜೀವಮಾನದ ಸರ್ವಶ್ರೇಷ್ಠ ಸಾಧನೆಗಾಗಿ Team India ದ ಮಾಜಿ ಆಟಗಾರರಾದ ರಾಹುಲ್ ದ್ರಾವಿಡ್ ರವರು ಆಯ್ಕೆಯಾಗಿದ್ದಾರೆ. ಈ ಮೂಲಕ ಸಿಯೆಟ್ ಕಂಪನಿಯು ಕೋಚ್ ದ್ರಾವಿಡ್ ರವರಿಗೆ ವಿಶೇಷ ಗೌರವವನ್ನ ಸಲ್ಲಿಸಿದೆ. ಹಾಗೆಯೇ ಶ್ರೇಷ್ಠ ಕ್ರೀಡಾ ಆಡಳಿತಕ್ಕಾಗಿ ಜೈಶಾರ್ ಅವರಿಗೂ ಕೂಡ ವಿಶೇಷ ಪ್ರಶಸ್ತಿ ನೀಡಲಾಗಿದೆ. ಇನ್ನುಳಿದಂತೆ ಯಾರಿಗೆಲ್ಲ ಯಾವ್ಯಾವ ಪ್ರಶಸ್ತಿ ಸಿಕ್ಕಿದೆ ಅಂತ ನೋಡ್ತಾ ಬರುವುದಾದ್ರೆ, ಜೀವಮಾನದ ಸಾಧನೆ ಪ್ರಶಸ್ತಿಯು ರಾಹುಲ್ ದ್ರಾವಿಡ್ ಪಡೆದುಕೊಂಡಿದ್ದಾರೆ. ವರ್ಷದ ಅಂತಾರಾಷ್ಟ್ರೀಯ ಕ್ರಿಕೆಟಿಗ ಪ್ರಶಸ್ತಿಯು ಕ್ಯಾಪ್ಟನ್ ಆಗಿರುವ ರೋಹಿತ್ ಬಾಚಿಕೊಂಡರು ಮತ್ತು ODI Batter of the Year ಪ್ರಶಸ್ತಿಯನ್ನ Virat kohli ಪಡೆದುಕೊಂಡರೆ ಮತ್ತು ODI Bowler of the Year ಪ್ರಶಸ್ತಿಯನ್ನ Mohammad Shami ಪಡೆದುಕೊಂಡಿದ್ದಾರೆ ಮತ್ತು Test Bowler of the Year ಪ್ರಶಸ್ತಿಯನ್ನ ರವಿಚಂದ್ರನ್ ಅಶ್ವಿನ್ ಪಡೆದುಕೊಂಡರೆ, T20 Batter of the Year ಪ್ರಶಸ್ತಿಯನ್ನ ಫಿಲ್ ಸಾಲ್ಟ್ ಪಡೆದುಕೊಂಡಿದ್ದಾರೆ. T20 Bowler of the Year ಪ್ರಶಸ್ತಿಯನ್ನ ಕಿವೀಸ್ ವೇಗಿ ಟಿಮ್ ಸೌದಿ ಬಾಚಿಕೊಂಡಿದ್ದಾರೆ. ವರ್ಷದ ದೇಶೀಯ ಕ್ರಿಕೆಟ್ ಪ್ರಶಸ್ತಿಯನ್ನ ಸಾಯಿ ಕಿಶೋರ್ ಪಡೆದುಕೊಂಡಿದ್ದಾರೆ ಮತ್ತು ವರ್ಷದ ಮಹಿಳಾ ಬ್ಯಾಟರ್ ಪ್ರಶಸ್ತಿಯನ್ನ ಸ್ಮೃತಿ ಮಂದಾನ ಬಾಚಿಕೊಂಡರು. ವರ್ಷದ ಮಹಿಳಾ ಬೌಲರ್ ಪ್ರಶಸ್ತಿಯನ್ನ ದೀಪ್ತಿ ಶರ್ಮಾ ಪಡೆದುಕೊಂಡಿದ್ದರೆ, ಅತಿ ಹೆಚ್ಚು T20 ಪಂದ್ಯಗಳನ್ನು ಆಡಿದ ನಾಯಕಿ ಎಂಬ ಪ್ರಶಸ್ತಿಯನ್ನ ಹರ್ಮನ್ ಪ್ರೀತ್ ಕೌರ್ ಪಡೆದುಕೊಂಡಿದ್ದಾರೆ. ಐಪಿಎಲ್ನ ಅತ್ಯುತ್ತಮ ನಾಯಕ ಎಂಬ ಪ್ರಶಸ್ತಿಯನ್ನ ಶ್ರೇಯಸ್ ಅಯ್ಯರ್ ಬಾಚಿಕೊಂಡರು. ಮಹಿಳಾ ಟೆಸ್ಟ್ನಲ್ಲಿ ವೇಗದ ದ್ವಿಶತಕ ಬಾರಿಸಿದ ಬ್ಯಾಟರ್ ಎಂಬ ಪ್ರಶಸ್ತಿಯನ್ನ ಶಫಾಲಿ ವರ್ಮಾ ಪಡೆದುಕೊಂಡರೆ, ಶ್ರೇಷ್ಠ ಕ್ರೀಡಾ ಆಡಳಿತದ ಪ್ರಶಸ್ತಿಯನ್ನ ಜೈಶಾ ಬಾಚಿಕೊಂಡರು. ನೋಡಿದ್ರಲ್ಲ ಸ್ನೇಹಿತರೆ, ಸಿಯೆಟ್ ಟೈರ್ ಕಂಪನಿಯು ಪ್ರಕಟಿಸಿರುವ ವರ್ಷದ ಕ್ರೀಡಾ ಕ್ಷೇತ್ರದ ಪ್ರಶಸ್ತಿಗಳು ಯಾರಿಗೆಲ್ಲ ಸಿಕ್ಕಿವೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.